Hi hello, welcome to Sachindoranallivlogs. ಇವತ್ತು ಹಿಂದೈತೆ ನೋಡ್ರಿ ಇದು ಊಟ ಎಲ್ಲ ನಮ್ದು ಅಡವಿ ಎಲ್ಲ ಬೀಳ ಬಿದ್ದೈತಿ, ಬೀಳ ಕೆಡವಿದಂಥ ಹೊಲ ಇದು. ಇದ್ರಾಗ ಒಂದು ಅಲ್ಲಿ ಸೈಡ್ ಒಂದು ಸಣ್ಣ ಶೆಡ್ ಐತಿ. ನಾನು ಶಾರ್ಟ್ಸ್ನಾಗ ಆಮೇಲೆ ಹಿಂದಿನ ಲಾಗ್ನಾಗ ಮಾಡಿ ನೋಡ್ರಿ ವಿಡಿಯೋ ಅದ್ರಾಗ. ಆಮೇಲೆ ಈ ಲಾಗ್ನಾಗ ತೋರಿಸ್ತೀನಿ ರೀ ನಾನು. ಅಲ್ಲೇ ಇರೋದು ನಾವು. ಈ ಕುರಿಗಳು ಕಟ್ಟಕ್ಕೆ ಒಂದು ಅದ್ರ ಮುಂದೆ ಒಂದು ಸ್ವಲ್ಪ ಜಾಗ ಮಾಡಿದ್ದೀವಿ. ಅಲ್ಲೇ ಶೆಡ್ ಐತಿ. ಆ ಶೆಡ್ಡಿನ ಮುಂದೆ ಇವಕ್ಕೆ ಕುರಿಗಳು ಹಾಕಕ್ಕೆ ಒಂದು ಸ್ವಲ್ಪ ದೊಡ್ಡಿ ಮಾಡ್ಯಾವ್ರಿ ಮುಳ್ಳಿಂದ. ಅದ್ರ ನಡ್ಬರ್ಕ ಒಂದು ಸ್ವಲ್ಪ ಅಂಗಳ ಐತಿ. ಅಲ್ಲೇ ನಾನು ನಮ್ಮ ಮಾಮ ಮನ್ಕೋತೀವಿ. ನಮ್ಮ ಬಾಬಾರು ಏನದ ಅವ್ರು ಒಳಗೆ ಮನ್ಕೋತಾರ, ಅಲ್ಲೇ ಶೆಡ್ಡಿನ ಒಳಗೆ ಮನ್ಕೋತಾರೆ, ನಾವು ಹೊರಗೆ ಮನ್ಕೋತೀವಿ ಇಬ್ಬರು. ಮತ್ತು ರಾತ್ರಿ ಮನ್ಕೊಂಡಾಗ ಇಲ್ಲೇ ಮಗ್ಲ ಕೆರೆ ಐತ್ರಿ. ಕೆರೆಯಿಂದ ತಂಡಿ ನಮ್ನಿ ಬರ್ತದಂದ್ರೆ ಕಂಡಾಪಟ್ಟಿ ತಂಡಿ ಬರ್ತೈತಿ. ಅದ್ರಾಗ ಆ ಚಿಕ್ಕಾಡೊಂದು ಆಗ್ಬಿಟ್ಟು ಭಾಳ ಆಗ್ಬಿಟ್ಟವು ಆಡಿಗೆ. ಆ ಚಿಕ್ಕಾಡುಗಳು ಕಡ್ಸ್ಕೊಂತ ಆಮೇಲೆ ಸೊಳ್ಳೆ ಕಡ್ಸ್ಕೊಂತ ರಾತ್ರಿ ಅಲ್ಲೇ ಭಾಳ ಕಷ್ಟ ಐತಿ ನಮ್ಮದು ಮನ್ಕೊಂಡ್ಕೆ. ನಮ್ಮದು ನಾಯಿ ಏನೈತ್ರಿ ಅದು ಆ ಹೊಟ್ಟಿಂದೊಂದು ಇದು ಐತ್ರಿ, ಗುಂಪು ಐತ್ರಿ. ಅಲ್ಲಿ ಅದ್ರ ಮೇಲೆ ಹೋಗಿ ಮನ್ಕೋತೈತಿ. ಅದಕ್ಕೂ ಕಂಡಾಪಟ್ಟಿ ತಂಡಿ ಹಿಡ್ದೈತಿ ರಾತ್ರಿ. ಒಂದೊಂದ್ಸಲಿ ನಮ್ಮ ಹಾಸಿಗೆಗೆ ಬಂದು ಮನ್ಕೊಂಡಿರ್ತೈತಿ. ರಾತ್ರಿ ರಾತ್ರಿ ಓಡಿ ಬರ್ತೈತಿ. ತಂಡಿ ಅಲ್ಲಿ ಜಾಸ್ತಿ ಆಯಿತು ಹೆಚ್ಚಾಯ್ತು ಅಂದ್ರೆ ನಮ್ಮ ಹಾಸಿಗೆ ಬಂದು ಮನ್ಕೋತೈತಿ. ನಾವು ಏನು ಮಾಡಕ್ಕೆ ಹೋಗಂಗಿಲ್ಲ, ಅದಕ್ಕೆ ಸುಮ್ಮ ಮನ್ಕೊಳ್ಳಿ ಅಂತ ಬಿಟ್ಬಿಡ್ತೇವಿ. ರಗ್ಗಿನ ಮೇಲೆ ಅದು ಮನ್ಕೊಂಡಿರ್ತೈತಿ. ಅದಕ್ಕೂ ಚಿಕ್ಕಾಡ ಸೊಳ್ಳೆ ಕಡಿತಾವ್ರಿ, ಹಂಗಾಗಿ ಅದು ಮನ್ಕೋತೈತಿ. ನಂಬಲ್ಲಿನೂ ಹಾಸಿಗೆ ಬಂದು ಮನ್ಕೋತೈತಿ. ಆಮೇಲೆ ಓಡಾಡ್ತೈತಿ ಆ ಕಡೆ ಈ ಕಡೆ, ಮತ್ತು ತನ್ನ ಹೊಟ್ಟೆ ಇರೋ ಜಾಗಕ್ಕೆ ಹೋಗಿ ಮನ್ಕೋತೈತಿ. ಆಮೇಲೆ ನಮ್ಮ ಕಡೆನೂ ಬಂದು ಮನ್ಕೋತೈತಿ. ಅದ್ರಾಗ ಒಂದೊಂದು ಸರಿ ಕರೆಂಟ್ ಇರ್ತಾವೆ, ಒಂದೊಂದು ಸರಿ ಕರೆಂಟ್ ಇರಲ್ಲ. ಮೊನ್ನೆ 2 ದಿನ ಕರೆಂಟೇ ಇಲ್ಲ ಅಲ್ಲ, ಮೊಬೈಲೆಲ್ಲ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ರಾತ್ರಿ ಅಡ್ಗೆ ಮಾಡ್ಕೊಳ್ಳೋಕ್ಕೂ ಫುಲ್ ಪ್ರಾಬ್ಲಮ್ಮ. ಆಮೇಲೆ ನೀರು ಕುಡ್ಲಾಕ ಒಳಗೆ ಹೋಗ್ಬೇಕಂದ್ರೆ ಆ ಶೆಡ್ನಾಗ ಅಂತೂ ಪೂರಾ ಏನೂ ಕಾಣೋದಿಲ್ಲ, ಫುಲ್ ಕತ್ಲೆ ಬಿದ್ದು ಬಿಡ್ತೈತೆ ರೀ. ಲೈಟ್ ಇದ್ರೆ ಸ್ವಲ್ಪ ಏನಾರ ಅಡ್ಗೆ ಮಾಡ್ಕೊಳಕ್ಕೆ ಅದು ಸಾಯಂಕಾಲ ಸಂಜೆ ರಾತ್ರಿ ಟೈಮ್ನಾಗ ಸ್ವಲ್ಪ ಹೆಲ್ಪ್ ಆಗ್ತೈತಿ. ಲೈಟು ಇಲ್ಲ, ಏನೂ ಇಲ್ಲ. ಏನೋ ಕರೆಂಟ್ ಪ್ರಾಬ್ಲಮ್ ಅಂತೇಳಿ ಕರೆಂಟ ಬಂದಿದ್ದಿಲ್ಲ, ತುಂಬ ಪ್ರಾಬ್ಲಮ್ ಆಯ್ತು. ತೋಟದ ಲೈನ್ ನಿಮ್ಗೆ ಗೊತ್ತೇ ಇರ್ತೈತಿ, ಯಾರ್ಯಾರು ಇಲ್ಲಿ ತೋಟದಾಗ ಇರ್ತೀರಿ ಅವರಿಗೆಲ್ಲ ಗೊತ್ತಿರ್ತೈತಿ ಆಲ್ಮೋಸ್ಟ್. ತೋಟದಾಗ ಕರೆಂಟ್ ಹೆಂಗೆ ಬರ್ತಾವೆ ಅಂತೇಳಿ. ಊರಾಗ ಕೊಟ್ಟಂಗೆ ಕೊಡಂಗಿಲ್ಲ ಚಂತನ. ಆಮೇಲೆ ಯಾವಾಗ ಯಾವಾಗೋ ಬರ್ತಾವೆ ಲೈಟ, ಯಾವಾಗ ಯಾವಾಗೋ ಹೋಗ್ತಾವೆ. ರಾತ್ರಿ ಟೈಮ್ ಅಂತೂ ಏನು ಭಾಳ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಇದೇ ನೋಡ್ರಿ ಶೆಡ್ಡ. ಇದ್ರ ಮುಂದೆ ಇಲ್ಲೇ ನೋಡ್ರಿ ನಮ್ಮ ಮನ್ಕೊಳ್ಳೋದು, ಇಲ್ಲಿ ನೆರಳು ಬಿದ್ದೈತಿ ನೋಡ್ರಿ. ಅಲ್ಲೇ ಮ್ಯಾಗದ ನೋಡ್ರಿ ಹಾಸಿಗೆ ಅದು. ಮತ್ತು ಆ ಕಡೆ ರಗ್ಗ ಅದು ಕೌದಿ ಹಾಕಿ ನೋಡ್ರಿ ಆ ಕಡೆ. ಅಲ್ಲಿ ಕುರಿ ಮನ್ಕೊಂಡು ನೋಡ್ರಿ, ಕೆಂಪು ಕುರಿ ಬೋಳಾಡ. ಅಲ್ಲೇ ನಾವು ಉರಿ ಹಚ್ಚೋದು, ಒಲೆ ಕಾಸ್ಕೊಳ್ಳೋದು. ಆಮೇಲೆ ಆ ಕಡೆ ನಾಯಿ ಮನ್ಕೊಂಡೈತಿ. ನೀರಿಗೆ ಅದು ಏನದ ಬ್ಯಾರಲ್ ಇಟ್ಟೇವಿ, ಅಲ್ಲೇ ನೀರು ತುಂಬಿಸ್ತೀವಿ, ಅಲ್ಲಿಂದ ನೀರು ತಗೋತೀವಿ. ನಾವು ಇಲ್ಲೇ ಮನ್ಕೊಳ್ಳೋದು ನೋಡ್ರಿ, ಇದೇ ಜಾಗದಾಗ ಮನ್ಕೊಳ್ಳೋದು. ಇದು ನಮ್ಮ ಕುರಿದು ಹಾಕ್ಲಕ್ಕ ಕಂಟಿ ಇದು ಮಾಡಿದ್ನಿ ಅಂತ ಹೇಳಿದ್ನಲ್ಲ ದೊಡ್ಡಿ, ಇದು ನೋಡ್ರಿ ದಡ್ಡಿ ಟೂರ್ ನೋಡ್ರಿ ಒಳಗಡೆ ಹಂಗೈತೆ ನೋಡ್ರಿ. ನೋಡ್ರಿ ಎಷ್ಟು ಸ್ಪೇಸ್ ಐತಿ, ಇದ್ರೊಳಗೆ ಎಲ್ಲ ಮನ್ಕೋತಾವ ಆಲ್ಮೋಸ್ಟ್.
ಆಮೇಲೆ ಥಂಡಿ ಅದು ಬಿಡ್ತೈತಿ. ಬಿಡ್ತಂದ್ರೆ ನಮ್ಮ ನಾಯಿ ಏನದ ಅಲ್ಲಿ ಹೋಗಿ ಮನ್ಕೋತೈತಿ ನೋಡ್ರಿ. ಅಲ್ಲಿ ನಮ್ಮ ಸ್ವಲ್ಪ ರಗ್ಗ ಅದು ಒಣ ಹಾಕಿದ್ದೆ, ಯಾಕಂದ್ರೆ ಚಿಕ್ಕಾಡು ಜಾಸ್ತಿ ಆಗಿ ನಮ್ಗೆ ಕಡ್ಯಾಕತ್ತು, ಅದಕ್ಕೆ ಸ್ವಲ್ಪ ಬಿಸಿಲಿಗೆ ಹಾಕೀನಿ ರೀ. ಹಾಗಾಗಿ ಅಲ್ಲಿ ನೋಡ್ರಿ, ಇದ ನೋಡ್ರಿ ಅಡವಿ, ಇದೆಲ್ಲ ಬೀಳ, ಇದು ಎಲ್ಲ ಬೀಳ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಬೀಳಿಲ್ಲ, ಕಂಟಿಲ್ಲ, ಇಲ್ಲೇ ಕಡ್ದೇವ್ರಿ. ಎಲ್ಲ ಕಡ್ದು ತಂದು ಇವಕ್ಕೆ ಗುಂಡಕ್ಕೆ ಮಾಡಿ ಹಾಕ್ಯಾವ ನೋಡ್ರಿ. ರೌಂಡ್ ಶೇಪ್ ಮಾಡಿ ಮುಳ್ಳು ಹಚ್ಚಿ ಅವಕ್ಕೊಂದು ದೊಡ್ಡಿ ಮಾಡ್ಯಾವ್ರಿ ಆಡು ಹಾಕಕ್ಕೆ. ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ನಾಯಿ ಮನ್ಕೋತೈತಿ ರಾತ್ರಿ ಟೈಮ್ನಾಗ. ಇದೇ ಪ್ಲೇಸ್ ನೋಡ್ರಿ ನಮ್ಮ ನಾಯಿ ಮನ್ಕೊಳ್ಳೋದು. ಆಲ್ಮೋಸ್ಟ್ ಈ ವಿಡಿಯೋದಾಗ ಎಲ್ಲ ಅಡವ್ಯಾಗ ಇರೋರ್ದು ಭಾಳ ಹೈರಾಣ ಐತಿ ಜೀವನ, ಎಷ್ಟು ಕಷ್ಟ ಐತಿ ಎಲ್ಲ ಕವರ್ ಮಾಡೀನಿ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿರಿ, ಆಮೇಲೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ನಮ್ಮ ಚಾನಲ್ಗೆ. ನೆಕ್ಸ್ಟ್ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡಿಬಿಡ್ತೀನಿ ನೋಡಿರಿ. Thanks for watching. ಇದು ನನ್ನ ಕೌದ್ರಿ, ಇದು ಹಾಕಿದ್ದು, ಇದು ಜಾಸ್ತಿ ಯೂಸ್ ಮಾಡಲ್ಲ. ಅವ ರಗ್ಗ ಮತ್ತು ಇಲ್ಲಿ ಹಾಕಿದ್ದು ಒಂದು ತಾಣ್ಪತ್ರೆ ಐತಿ, ಅದನ್ನ ಯೂಸ್ ಮಾಡ್ತೀನಿ. ಇಲ್ಲೇ ಮನ್ಕೊಂಡ ನೋಡ್ರಿ ಆಡುಗಳು ನಮ್ಮ. ಇದು ರೀ ನಮ್ಮದು ಅಡವಿ ಜೀವನ, goat life, real goat life ಇಲ್ಲೇ ನಮ್ಮದು ನಡೆದು ಹೊಟ್ಟದ. ಏನು ಮಾಡೋಕ್ಕಾಗ್ತೈತಿ, ಟೈಮ್ ಹಂಗೆ ಬಂದೈತೆ ನಮ್ಗೆ. ನಮ್ಮ ನಾಯಿ ಅಲ್ಲಿ ಮನ್ಕೊಂಡೈತೆ ನೋಡ್ರಿ, ನೆಳ್ಳಿಗೆ ಮನ್ಕೋತೈತೆ ಅದು. ಇವು ಸ್ವಲ್ಪ ಬಿಸ್ಲಾಗ ಮನ್ಕೋತಾವು.